ಸಚಿವೆ ಪುತ್ರನ ಕಾರು ಚಾಲಕನಿಗೆ ಚಾಕು ಇರಿತ, ಜೀವ ಉಳಿಸಿದ ಐಪಿಎಸ್ ಅಧಿಕಾರಿ ರವೀಂದ್ರ ಗಡಾದಿ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ ಪುತ್ರನ ಕಾರು ಚಾಲಕನಿಗೆ ದುಷ್ಕರ್ಮಿಗಳಿಂದ ಚಾಕು ಇರಿದಿರುವಂತಹ ಘಟನೆ ಬೆಳಗಾವಿ ನಗರದ ಕ್ಲಬ್ ರಸ್ತೆಯಲ್ಲಿ ನಡೆದಿದೆ. ಬೆಳಗಾವಿ ತಾಲೂಕಿನ ಬೆಳಗುಂದಿ ಗ್ರಾಮದ ನಿವಾಸಿ ಬಸವಂತ ಕಡೋಲ್ಕರ್ ಬೈಕ್ನಲ್ಲಿ ಬಂದಿದ್ದ ಇಬ್ಬರು ದುಷ್ಕರ್ಮಿಗಳು ಎದೆ, ಭುಜ, ತೊಡೆ ಸೇರಿ ನಾಲ್ಕು ಕಡೆ ಚಾಕುವಿನಿಂದ ಇರಿದು ಪರಾರಿಯಾಗಿದ್ದಾರೆ. ಮೈನಿಂಗ್ ವಿಚಾರಕ್ಕೆ ಹಲ್ಲೆ ಮಾಡಿದ್ದಾರೆ. ಸದ್ಯ ಗಾಯಾಳು ಬಸವಂತನನ್ನು ಬೆಳಗಾವಿ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಬೆಳಗಾವಿ ತಾಲೂಕಿನ ಬೆಳಗುಂದಿ ಗ್ರಾಮದ ನಿವಾಸಿ ಬಸವಂತ ಕಡೋಲ್ಕರ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ ಕಾರು ಚಾಲಕರಾಗಿದ್ದು, ಬೆಳಗಾವಿ ನಗರದ ಕ್ಲಬ್ ರಸ್ತೆಯಲ್ಲಿ ಕಾರು ನಿಲ್ಲಿಸಿ ಕೆಳಗೆ ನಿಂತಿದ್ದರು. ಈ ವೇಳೆ ಬೈಕ್ನಲ್ಲಿ ಬಂದಿದ್ದ ಇಬ್ಬರು ದುಷ್ಕರ್ಮಿಗಳು ಚಾಕುವಿನಿಂದ ಇರಿದು ಪರಾರಿಯಾಗಿದ್ದಾರೆ. ಹಲ್ಲೆ ಮಾಡಿರುವವರು ಬೆಳಗಾವಿ ತಾಲೂಕಿನ ಗೊಜಗ ಮೂಲದವರು ಎನ್ನಲಾಗುತ್ತಿದೆ. ಚಾಕು ಇರಿಯುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇನ್ನು ಐಪಿಎಸ್ ಅಧಿಕಾರಿ ರವೀಂದ್ರ ಗಡಾದಿ ಬಸವಂತ ಕಡೋಲ್ಕರ್ ಜೀವ ಉಳಿಸಿದ್ದಾರೆ. ಘಟನೆ ವೇಳೆ ರವೀಂದ್ರ ಗಡಾದಿ ಅವರು ಮನೆಗೆ ಊಟಕ್ಕೆ ಎಂದು ಹೋಗುವ ಸಮಯದಲ್ಲಿ ಗಲಾಟೆ ನಡೆಯುತ್ತಿದ್ದದನ್ನು ಗಮನಿಸಿ ಸ್ಥಳಕ್ಕೆ ಹೋಗಿ ದುಷ್ಕರ್ಮಿಗಳಿಂದ ಬಸವಂತನ ಜೀವ ಉಳಿಸಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ನಂತರ ಡಿಸಿಪಿ, ಎಸಿಪಿ ಹಾಗೂ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ ಪುತ್ರ ಮೃಣಾಲ್ ಭೇಟಿ ಮಾಡಿದ್ದಾರೆ. ಬೆಳಗಾವಿಯ ಕ್ಯಾಂಪ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆಯಾಗಿದೆ.
ನಿನ್ನೆ ದಿನಾಂಕ 6/1/2026ರಂದು ಮಧ್ಯಾಹ್ನ ನಾನು ಇಲ್ಲಿಂದ ನಮ್ಮ ಕಚೇರಿ ಮುಗಿಸ್ಕೊಂಡು, ಕಚೇರಿ ಖಾತೆ ಮುಗಿಸ್ಕೊಂಡು ಮಧ್ಯಾಹ್ನ ಊಟಕ್ಕೆ ಹೋಗುವಾಗ, ನನ್ನ ಮನೆ ಇರೋದು ಹನುಮಾನಗರದಲ್ಲಿ. ಸೊ ಈ ಕ್ಲಬ್ ರೋಡ್ ಮುಖಾಂತರ ಹೋಗುವಾಗ ಈ ಇಫಾ ಹೋಟೆಲ್ ಹತ್ತಿರ, ಇಫಾ ಪಕ್ಕದ ಒಂದು 50-60 ಮೀಟ್ರ್ ಮುಂದ್ಗಡೆ ರೋಡ್ ಮೇಲೆ ಹಾಕಿ ಒಬ್ಬನನ್ನು ಇಬ್ಬರು ಜನ ಚಾಕುದಿಂದ ಚುಚ್ತಾಯಿದ್ರು. ಸೊ ನಮ್ಮ ಡ್ರೈವರ್ಗೆ ಇಮಿಡಿಯೇಟಾಗಿ ಹೇಳಿದ ತಕ್ಷಣ ನಾನು ಡ್ರೈವರ್ ಸ್ಟಾಪ್ ಮಾಡಿದೆ. ಬಟ್ ನಮ್ಮ ಗಾಡಿ ಮತ್ತು ನಾನು ನೋಡಿದ್ರು ಅವರು ಕೇರ್ ಮಾಡೋದು ಹಾಗೆ ಚುಚ್ತಾಯಿದ್ರು ಅವ್ರಿಗೆ. ಆಮೇಲೆ ನಾನು ನೋಡಿ ಮತ್ತೆ ಇನ್ನು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಅವ್ರು ಚೀರಾಡಿದ್ರು. ಯಾರು ಅಲ್ಲಿ ಯಾರಿಗೆ ಹೆಲ್ಪಿಗೂ ಬರಲಿಲ್ಲ. Then ನಾನು ನಮ್ಮ ಡ್ರೈವರಿಗೆ ಹೇಳಿದೆ, ಇಮಿಡಿಯೇಟಾಗಿ ಬಂದೂಕು ತೊಗೊಂಬ ನಂತರ ಅವ್ರು ಬಂದೂಕು ಅಂದ ನಂತರ ಅವ್ರಿಗೆ ಹೆದರಿ ಅವ್ರು ಓಡೋದ್ರು. ಸೊ ಹೆದರಿ ಓಡೋದ್ರು. ಆಮೇಲೆ ಇಮಿಡಿಯೇಟ್ಲಿ ಅವ್ನು ಕರ್ಕೊಂಡು ಒಂದು ಕಾರಲ್ಲಿ ಕುಣಿಸಿ ವಿಜಯ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿಸಿದ್ದೀವಿ. ಸೊ ಈಗ ಅವ್ನ ಕಂಡೀಷನ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಡಾಕ್ಟ್ರು. ಸೊ ಇಷ್ಟ ಆಗಿದೆ.